ನಮಸ್ತೆ, ಎಸ್ ಸರ್ಕಾರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ಮಳೆ ಅಬ್ಬರ ಕಮ್ಮಿಯಾದ ಹಿನ್ನೆಲೆ ಗೋಕಾಕ ನಗರ ಹಾಗೂ ತಾಲೂಕಿನ ಜನ ನಿರಾಳರಾಗಿದ್ದಾರೆ. ಘಟಪ್ರಭಾ ನದಿಯ ಅಬ್ಬರಕ್ಕೆ ಗೋಕಾಕ ನಗರದ ಬಡಾವಣೆಗೆ ಮಳೆ ನೀರು ನುಗ್ಗಿತ್ತು. ಇನ್ನೂ ಹಲವು ಗ್ರಾಮಗಳನ್ನ ಮಳೆ ನೀರು ಸುತ್ತುವರಿದು ಭೀತಿ ಸೃಷ್ಟಿಸಿದ್ರು. ಪ್ರವಾಹಕ್ಕೆ ಸಂಪೂರ್ಣ ಮುಳುಗಿದ ಲೋಳಸೂರು ಸೇತುವೆ ಪ್ರವಾಹಕ್ಕೆ ಸಂಪೂರ್ಣ ಮುಳುಗಿದ ಲೋಳಸೂರು ಸೇತುವೆ ಮತ್ತೆ ಓಪನ್ ಆಗಿದೆ. ಓಪನ್ ಆಗಿರುವ ಸೇತುವೆಯನ್ನ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಹಾಗೂ ಗೋಕಾಕ ತಹಸೀಲ್ದಾರ್ ಪರಿಶೀಲನೆ ಬಳಿಕ ಸಂಚಾರಕ್ಕೆ ಮುಕ್ತ ಮಾಡಿದ್ದಾರೆ. Somashekara Nayak, S Sarkar news.